ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ವಿಷಯ ಯಾರ ಮುಂದೆನೂ ಹೇಳಬಾರ್ದು. ಹೇಳಿದ್ರೆ ಯಾವುದೇ ಕಾರಣಕ್ಕೂ ಹಣ ನಿಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ, ಲಕ್ಷ್ಮಿ ಮನೆ ಬಿಟ್ಟು ಹೋಗ್ತಾಳೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈ ವಿಡಿಯೋದಲ್ಲಿ ನಾವು ನಿಮಗೆ ಯಾವುದೇ ತಂತ್ರಸಿದ್ಧಿಯ ಉಪಾಯ ಅಥವಾ ಯಾವುದೇ ಪವಾಡಮಯ ಶಕ್ತಿಯ ಮಂತ್ರವನ್ನ ಹೇಳ್ತಾ ಇಲ್ಲ. ಬದಲಾಗಿ ಈ ವಿಡಿಯೋದಲ್ಲಿ ನಾವು ಯಾರ ಮುಂದೆಯೂ ಕೂಡ ಹೇಳಲೇಬಾರದಂತಹ ಗುಟ್ಟುಗಳ ಬಗ್ಗೆ ಹೇಳ್ತಾ ಇದ್ದೀವಿ. ಈ ಗುಟ್ಟನ್ನ ನೀವು ಹೇಳಬೇಕು ಅಂತ ಹೇಳ್ತಿರೋ ಅಥವಾ ಇಷ್ಟು ದಿನ ಈ ಗುಟ್ಟುಗಳನ್ನ ಯಾರಿಗೂ ಹೇಳಲೇಬಾರದು ಅಂತ ನಿಮಗೆ ಗೊತ್ತಿರ್ಲಿಲ್ವೋ ಏನೋ, ಈ ರಹಸ್ಯವನ್ನ ಬೇರೆಯವ್ರ ಮುಂದೆ ಹೇಳಿದ್ರೆ ಕೈಯಲ್ಲಿ ಹಣ ನಿಲ್ಲೋದೇ ಇಲ್ಲ. ಅದಕ್ಕೆ ಇವತ್ತು ನಾವು ನಿಮ್ಮ ದಾಂಪತ್ಯ ಜೀವನವನ್ನ ಉತ್ತಮವಾಗಿಡುವಂತಹ, ನಿಮ್ಮ ಮನೆಯ ಸುಖ ಶಾಂತಿ ಸಮೃದ್ಧಿಯನ್ನ ಕಾಪಾಡುವಂತಹ ಗುಟ್ಟನ್ನ ಹೇಳ್ತಾ ಇದ್ದೀವಿ. ಆ ಗುಟ್ಟುಗಳನ್ನ ಸರಿಯಾಗಿ ಕೇಳಿಸ್ಕೊಂಡು ಗುಟ್ಟುಗುಟ್ಟಾಗಿ ಇರುವಂತೆ ನೋಡ್ಕೊಳ್ಳಿ. ಅದರಲ್ಲೂ ಎರಡು ಮುಖ್ಯವಾದ ಗುಟ್ಟುಗಳನ್ನ ಯಾರಿಗೂ ಅಪ್ಪಿತಪ್ಪಿಯೂ ಹೇಳ್ಬಾರ್ದು. ಲಕ್ಷ್ಮಿ ಮನೆಯಲ್ಲಿ ನಿಲ್ಲೋದೇ ಇಲ್ಲ. ಈ ರಹಸ್ಯ ಬೇರೆಯವ್ರಿಗೆ ಹೇಳಿದ್ದೇ ಆದಲ್ಲಿ ಮನೆ, ಸುಖಿ ಕುಟುಂಬ ನೋಡ್ ನೋಡ್ತಾ ಇದ್ದಂತೆ ಸರ್ವನಾಶ ಆಗ್ಬಿಡುತ್ತೆ. ಆದ್ರಿಂದ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಹಾಗೇನೆ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಸಂಸಾರದ ಗುಟ್ಟು ವ್ಯಾಧಿರಟ್ಟು ಅನ್ನೋ ಮಾತನ್ನ ನಮ್ಮ ಹಿರಿಯರು ಆಗಾಗ ಹೇಳ್ತಾ ಇರ್ತಾರೆ. ಈ ಮಾತು ಅಕ್ಷರಶಃ ನಿಜ. ಆದ್ರೆ ಇಂದಿನ ಕಾಲದಲ್ಲಿ ಗುಟ್ಟು ಗುಟ್ಟಾಗೇ ಇರೋದಿಲ್ಲ. ಯಾರಾದ್ರೂ ಸಿಕ್ಕರೆ ಸಾಕು ಎಲ್ಲ ವಿಷಯಗಳನ್ನ ಹೇಳ್ಬಿಡ್ತಾರೆ. ಎಲ್ಲ ಫೋನ್ ಮಾಡಿ ಆ ದಿನ ಅವ್ರ ಮನೇಲಿ ಏನೆಲ್ಲ ಆಯ್ತು ಅನ್ನೋದನ್ನ ಇನ್ನೊಬ್ರಿಗೆ ಅಪ್ಡೇಟ್ ಮಾಡ್ತಾರೆ. ಅದರಿಂದನೂ ಸಮಾಧಾನ ಸಿಕ್ಕಿಲ್ಲ ಅಂತಂದ್ರೆ ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿ ಮನಸ್ಸಿನೊಳಗಿರುವಂತಹ ವಿಷಯಗಳನ್ನ ಹೊರಗಡೆ ಹಾಕ್ತಾರೆ. ಅದೇ ನೋಡಿ ಎಲ್ರೂ ಮಾಡೋ ದೊಡ್ಡ ತಪ್ಪು. ಹೌದು ವೀಕ್ಷಕರೇ, ಇಂದಿನ ಕಾಲದಲ್ಲಿ ಜನ ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲಿ ಕಾಲ ಕಳೀತಾರೆ. ತಾವು ಚೆನ್ನಾಗಿದ್ದೇವೆ, ತಾವು ಹೈಫೈ ಜೀವನ ಬದುಕ್ತಾ ಇದ್ದೀವಿ ಅಂತ ತೋರಿಸ್ಕೊಳ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಮನೆಗೆ ಕಾರು ಅಥವಾ ಫ್ರಿಡ್ಜ್, ಟಿವಿ, ಬೈಕ್ ಹೀಗೆ ಏನಾದ್ರೂ ತಂದ್ರೆ ಮೊದಲು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಇಷ್ಟಕ್ಕೇನೆ ಅವ್ರು ಸುಮ್ಮನಾಗೋದಿಲ್ಲ. ವಿಶೇಷವಾಗಿ ನೆರೆಹೊರೆಯವರಿಗೂ ತಮ್ಮ ಮನೇಲಿ ಏನಾದ್ರೂ ತಂದಿದ್ದನ್ನ ಹೇಳೇ ಹೇಳ್ತಾರೆ. ಬಟ್ಟೆ ಚಪ್ಪಲಿ ತಂದ್ರು ಕೂಡ ಹೇಳ್ಕೊಂಡ್ಬಿಡ್ತಾರೆ. ನಿಮಗೂ ಈ ಅಭ್ಯಾಸ ಇದ್ದಲ್ಲಿ ಮೊದಲು ಇದನ್ನ ನಿಲ್ಲಿಸಿ.
ಸಂಸಾರದ ಗುಟ್ಟು ಮೂರು ಗೋಡೆಯೊಳಗೆ ಇರಬೇಕು ಅನ್ನೋ ಮಾತಿದೆ. ಆದ್ರೆ ಇಂದಿನ ಕಾಲದಲ್ಲಿ ಈ ಮಾತು ಯಾರಿಗೂ ಅನ್ವಯ ಆಗೋದಿಲ್ಲ. ಯಾರ್ಯಾರ ಕೈಯಲ್ಲಿ ಮೊಬೈಲು, ಯಾರ್ಯಾರ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆಕ್ಟಿವ್ ಆಗಿರ್ತಾರೋ ಅಲ್ಲಿ ತನಕ ಗುಟ್ಟು ಮೂರು ಗೋಡೆಯೊಳಗಲ್ಲ, ಇಡೀ ಲೋಕಕ್ಕೇನೆ ಗೊತ್ತಾಗ್ತಾ ಇರುತ್ತೆ. ನಿಮ್ಮ ಮನೇಲಿ ಏನೇ ವಸ್ತು ತಂದಿರ್ಲಿ, ಅದು ನಿಮ್ಮ ಸಮೃದ್ಧಿಯ ಸೂಚನೆಯಾಗಿರುತ್ತೆ. ಇದನ್ನ ನೀವು ಯಾರ ಬಳಿಯಾದ್ರೂ ಹೇಳ್ಕೊಂಡಲ್ಲಿ ಅವರು ಅದನ್ನ ಖುಷಿ ಖುಷಿಯಾಗಿ ಕೇಳ್ತಾರೆ, ನಿಜ. ಆದ್ರೆ ಒಳೊಳಗೆ ಅಸೂಯೆ ಪಡೋದಿಲ್ಲ ಅಂತ ಏನ್ ಗ್ಯಾರಂಟಿ? ಅಷ್ಟೇ ಅಲ್ಲ, ನಿಮ್ಮ ಚಿಕ್ಕ ಪುಟ್ಟ ಖುಷಿಯನ್ನು ಕೂಡ ಸಹಿಸಿಕೊಳ್ಳದ ಜನ ಬೇರೆಯವ್ರ ಬಗ್ಗೆ ಕೊಂಕು ಮಾತನ್ನು ಕೂಡ ಹೇಳ್ಬೋದು ಅಲ್ವಾ? ಅದಕ್ಕೆ ಯಾವ ಕಾರಣಕ್ಕೂ ನಿಮ್ಮ ಮನೇಲಿ ಏನೇ ವಸ್ತುಗಳನ್ನ ತಂದಿದ್ರೂ ಅದನ್ನ ಯಾರಿಗೂ ಹೇಳ್ಬೇಡಿ. ಅದನ್ನ ನೋಡಿ ನೀವು ಖುಷಿ ಪಡಿ. ಅದನ್ನ ನಿಮ್ಮ ಗೆಳೆಯರಿಗೆ ಗೆಳತಿಯರಿಗೆ ಹೇಳಿದ್ರೆ ಖುಷಿ ಪಡ್ತಾರೋ ಅನ್ನೋ ಭ್ರಮೆಯಿಂದ ಹೊರಗ್ ಬಂದ್ಬಿಡಿ. ಇನ್ನು ಕೆಲವರು ಮನೆಗೇನಾದ್ರೂ ಹೊಸದನ್ನ ತರೋದ್ರ ಮುಂಚೆನೇ ಹೇಳ್ಕೊಂಡ್ಬಿಡ್ತಾರೆ. ನಾವು ಕಾರ್ ತಗೊಳ್ತಾ ಇದ್ದೀವಿ, ನಾವು ಸೈಟ್ ನೋಡ್ತಾ ಇದ್ದೀವಿ, ಫ್ಲಾಟ್ ಬುಕ್ ಮಾಡ್ತಾ ಇದ್ದೀವಿ, ಚಿನ್ನದ ಸರ ತಗೊಳ್ತಾ ಇದ್ದೀನಿ, ಫಾರಿನಿಗೆ ಹೋಗ್ತಾ ಇದ್ದೀವಿ, ಹೀಗೆ ಎಲ್ರಿಗೂ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ಆದ್ರೆ ಯಾವುದೋ ಕಾರಣಕ್ಕೆ ದುಡ್ಡು ಖರ್ಚಾಗಿ ಹೋಗ್ಬಿಡುತ್ತೆ. ಆಗ ನೀವು ಅನ್ಕೊಂಡಿದ್ದನ್ನ ಯಾವುದೂ ಖರೀದಿ ಮಾಡೋಕ್ಕಾಗಲ್ಲ. ಇದು ಮಹಾಲಕ್ಷ್ಮಿ ಮುನಿಸಿಗೆ ಕಾರಣನೂ ಆಗಿರಬಹುದು. ನಗ್ನಗ್ತಾನೆ ಬೇರೆಯವರ ಕೆಟ್ಟ ಕಣ್ಣು ನಿಮ್ಮ ಸಮೃದ್ಧಿಯ ಮೇಲೆ ಬಿದ್ದುಬಿಡುತ್ತೆ. ಅದೇ ಕಣ್ಣು ನಿಮ್ಮ ಎಲ್ಲ ಪ್ಲಾನ್ ಫ್ಲಾಪ್ ಆಗೋ ಹಾಗೆ ಮಾಡುತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ, ಈ ತಪ್ಪನ್ನ ಹೆಚ್ಚಾಗಿ ಮನೆಯಲ್ಲಿರುವಂತಹ ಹೆಣ್ಮಕ್ಳು ಮಾಡೋದು ಹೆಚ್ಚು. ಆ ತಪ್ಪು ಏನು ಅಂತಂದ್ರೆ, ನಿಮ್ಮ ಗಂಡನ ಸಂಬಳವನ್ನ ಬೇರೆಯವ್ರ ಮುಂದೆ ಹೇಳ್ಕೊಳ್ಳೋದು. ಈ ವರ್ಷ ಪ್ರಮೋಷನ್ ಆಗೋದು ಪಕ್ಕ, ಸ್ಯಾಲ್ರಿನೂ ಹೈಕ್ ಆಗುತ್ತೆ ಅಂತ ಪಟಪಟ ಅಂತ ಹೇಳ್ಬಿಡ್ತಾರೆ. ನಿಮಗ್ ಗೊತ್ತಿರ್ಲಿ, ಯಾವುದೇ ಪರಿಸ್ಥಿತಿಯಲ್ಲೂ ನಿಮ್ಮ ಪತಿಯ ಸಂಬಳದ ಬಗ್ಗೆ ಆಗ್ಲಿ ಕೆಲಸದ ಬಗ್ಗೆ ಆಗ್ಲಿ ಹೇಳ್ಕೊಳ್ಬೇಡಿ. ಕಾರಣ, ಸಂಬಳ ಹೆಚ್ಚಿದ್ರೆ ಅದನ್ನ ಕೇಳಿ ಅಸೂಯೆ ಪಡೋರೇ ಹೆಚ್ಚು. ಇನ್ನು ಕಡಿಮೆ ಇದ್ರೆ ಅದನ್ನ ವ್ಯಂಗ್ಯ ಮಾಡಿ ನಿಮ್ಮ ಹಾಗೂ ನಿಮ್ಮ ಪತಿಯ ಮರ್ಯಾದೆಯನ್ನ ತೆಗೆದು ಬಿಡ್ತಾರೆ. ಹಾಗಾಗಿ ಹಣದ ವಿಷಯಗಳನ್ನ ನೀವು ಯಾರ ಬಳಿಯೂ ಹಂಚ್ಕೊಳ್ಬೇಡಿ. ಅಷ್ಟೇ ಅಲ್ಲ, ಹೀಗೆ ನಿಮ್ಮ ಮನೆಯ ಚಿಕ್ಕ ಪುಟ್ಟ ವಿಷಯಗಳನ್ನ ಬೇರೆಯವ್ರ ಮುಂದೆ ಹೇಳೋದು ನಿಮ್ಮ ನಡುವಿನ ಸಂಬಂಧದಲ್ಲಿ ಬಿರುಕನ್ನೂ ತಂದುಬಿಡುತ್ತೆ. ಕೇಳಿಸ್ಕೊಂಡ್ರಾ ಬೇರೆಯವ್ರ ಮುಂದೆ ಖುಷಿ ಹಂಚ್ಕೊಳ್ಳೋದ್ರಿಂದ ಆಗೋ ಅವಾಂತರ ಏನು ಅಂತ? ಇನ್ನು ಕೆಲವರು ಅವರ ಕುಟುಂಬದಲ್ಲಿ ನಡೆಯೋ ಜಗಳವನ್ನ ಅಥವಾ ಅವರ ದಾಂಪತ್ಯ ಜೀವನದಲ್ಲಿರುವಂತಹ ಮುನಿಸನ್ನ ಬೇರೆಯವ್ರ ಮುಂದೆ ಹೇಳ್ಕೊಳ್ತಾರೆ. ಹೀಗೆ ಹೇಳ್ಕೊಳ್ಳೋದ್ರಿಂದ ಮನಸ್ಸು ಹಗುರಾಗುತ್ತೆ ಅಂತ ಅವರು ನಂಬ್ಕೊಂಡಿರ್ತಾರೆ. ಅದು ಅವರ ಭ್ರಮೆ ಅಂತ ಗೊತ್ತಾಗೋದು ಅವರ ಕುಟುಂಬ ಒಡೆದಾಗ. ಹೌದು ವೀಕ್ಷಕರೇ, ಮನೇಲಿ ಎಷ್ಟೇ ದೊಡ್ಡ ಮಟ್ಟದ ಗಲಾಟೆಯಾದ್ರೂ ನೀವು ನಿಮ್ಮ ಆಪ್ತರೊಡನೆ ಹಂಚಿಕೊಳ್ಳೋದನ್ನ ಬಿಟ್ಬಿಡಿ. ಅವರು ನಿಮ್ಮ ಮನೆಯ ಪರಿಸ್ಥಿತಿಯನ್ನ ಎಲ್ಲಾ ಕೇಳ್ಕೋತಾರೆ, ಆಮೇಲೆ ಅದನ್ನೇ ಆಡ್ಕೋತಾರೆ.
ಅದರಲ್ಲೂ ಗಂಡ ಹೆಂಡತಿ ಜಗಳ ನಿಮ್ಮ ಕೋಣೆಯಿಂದ ಆಚೆಗೆ ಬರಲೇಬಾರದು. ಹಾಗೇನಾದ್ರೂ ಬಂದಿದ್ದೇ ಆದಲ್ಲಿ ಗಂಡ ಹೆಂಡತಿಯ ದಾಂಪತ್ಯ ಜೀವನಕ್ಕೆ ಸಮಸ್ಯೆ ಉಂಟಾಗಬಹುದು. ಗಂಡ ಹೆಂಡತಿ ಅಂದ ಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಅದನ್ನೇ ಗಂಡ ತನ್ನ ಆಪ್ತರೊಂದಿಗೆ ಹೇಳೋದಾಗ್ಲಿ ಅಥವಾ ಹೆಂಡತಿ ತನ್ನ ಆಪ್ತರೊಂದಿಗೆ ಹೇಳೋದಾಗ್ಲಿ ಮಾಡಬಾರದು. ಇದರಿಂದ ಅವರಾಗಿಯೇ ತಮ್ಮ ವೀಕ್ನೆಸ್ನ ಬೇರೆಯವ್ರ ಮುಂದೆ ಬಿಟ್ಕೊಟ್ಟಂತೆ. ಇದೇ ಕಾರಣಕ್ಕೆ ದೊಡ್ಡ ದೊಡ್ಡ ಜಗಳಗಳು ಕೂಡ ಆಗಿದ್ದಿವೆ. ಕೊನೆಗೆ ಡಿವೋರ್ಸ್ ಆಗಿರುವಂತಹ ಅದೆಷ್ಟೋ ದುಷ್ಟಾಂತಗಳಿವೆ. ಹಾಗಾಗಿ ಮನೆಯ ವಿಷಯ ಮನೆಯವರೊಂದಿಗೆ ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ. ಇದು ಸುಖ ಸಂಸಾರದ ಮೊದಲ ಗುಟ್ಟು. ಇನ್ನು ಎರಡನೇ ಗುಟ್ಟು, ಹಬ್ಬ ಹರಿದಿನಗಳಲ್ಲಿ ವಿಶೇಷ ಅಡುಗೆಯನ್ನ ಮಾಡೋದು ಕಾಮನ್. ಇನ್ನು ಕೆಲ ಮನೆಗಳಲ್ಲಿ ಸಮಯ ಸಿಕ್ಕಾಗೆಲ್ಲ ವಿಶೇಷ ಅಡುಗೆಯನ್ನ ಮಾಡ್ತಾನೆ ಇರ್ತಾರೆ. ನಿಮ್ಮ ಮನೆಯಲ್ಲೂ ಹೀಗೆ ಆಗಾಗ ಅಡುಗೆ ಮಾಡ್ತಾರಾ? ಹಾಗಾದ್ರೆ ನೀವು ಈ ಎರಡನೇ ಗುಟ್ಟು ಏನು ಅಂತ ಸರಿಯಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಮನೇಲಿ ಏನೇ ವಿಶೇಷ ಅಡುಗೆ ಮಾಡಿದ್ರೂ ಅದು ಸಿಹಿ ತಿಂಡಿಯೇ ಆಗಿರಬಹುದು ಅಥವಾ ರುಚಿ ರುಚಿಯಾದ ಬಿರಿಯಾನಿಯೇ ಆಗಿರಬಹುದು. ಅದನ್ನ ಅಕ್ಕಪಕ್ಕದವ್ರಿಗೆ ಹೇಳಿ ಹೊಟ್ಟೆ ಉರಿಸ್ಬೇಡಿ. ಇದರಿಂದ ಅನ್ನಪೂರ್ಣೆ ಮುನಿಸ್ಕೊಂಡ್ಬಿಡ್ತಾಳೆ. ಆದ್ರಿಂದ ನಿಮಗಿಷ್ಟವಾಗಿರೋದನ್ನ ಮಾಡಿ ಹೊಟ್ಟೆ ತುಂಬಾ ತಿಂದು ತೃಪ್ತಿ ಪಡಿ. ಅದ್ರ ಬದಲು ಏನೇನೋ ಮಾಡೋದಕ್ಕೆ ಹೋಗ್ಬೇಡಿ. ಇವೇ ಎರಡು ಗುಟ್ಟುಗಳನ್ನ ಪ್ರತಿಯೊಬ್ಬರೂ ಪಾಲಿಸ್ಲೇಬೇಕು. ಇವೆರಡೂ ಗುಟ್ಟುಗಳನ್ನ ಎಂದೂ ರಟ್ಟು ಮಾಡಬೇಡಿ. ಇದ್ರ ಜೊತೆ ಇನ್ನೂ ಕೆಲ ವಿಷಯಗಳನ್ನ ಗುಟ್ಟಾಗಿ ಇರೋದಕ್ಕೆ ಬಿಟ್ಬಿಡಿ. ಅಪ್ಪಿತಪ್ಪಿಯೂ ಯಾರೊಂದಿಗೂ ಹಂಚ್ಕೊಳ್ಬೇಡಿ. ನೀವು ನಿಮ್ಮ ಗುರುಗಳಿಂದ ಏನಾದ್ರೂ ದೀಕ್ಷೆ ಪಡೆದಿದ್ರೆ ಅವರು ನೀಡಿದ ಗುರುಮಂತ್ರವನ್ನ ಗೌಪ್ಯವಾಗಿಡಿ. ಇದ್ರ ಹೊರತಾಗಿ ನೀವು ಯಾವುದೇ ರೀತಿಯ ಧ್ಯಾನ, ತಪಸ್ಸು ಅಥವಾ ಮಂತ್ರಗಳನ್ನ ಅಭ್ಯಾಸ ಮಾಡ್ತಾ ಇದ್ರೆ ಅದನ್ನ ಗೌಪ್ಯವಾಗಿಡ್ಬೇಕು. ಇಲ್ಲದೇ ಇದ್ರೆ ಅದು ಯಶಸ್ವಿಯಾಗೋದಿಲ್ಲ. ಇವುಗಳನ್ನ ನೀವು ರಹಸ್ಯವಾಗಿಡೋದ್ರಿಂದ ಹೆಚ್ಚು ಪ್ರಯೋಜನಗಳನ್ನ ಪಡ್ಕೊಳ್ಬಹುದು. ನಿಮ್ಮ ಜೀವನದಲ್ಲಿ ಅನುಭವಿಸಿರುವ ನೋವು, ಯಾತನೆಯನ್ನ ಹಾಗೂ ನಿಮ್ಮ ದೌರ್ಬಲ್ಯವನ್ನ ನೀವು ಯಾರೊಂದಿಗೂ ಹಂಚ್ಕೊಳ್ಬಾರ್ದು. ಇದನ್ನ ನೀವು ಇತರರೊಂದಿಗೆ ಹಂಚಿಕೊಳ್ಳೋದ್ರಿಂದ ಅವರು ಅದನ್ನ ದುರುಪಯೋಗ ಪಡಿಸ್ಕೊಳ್ಬಹುದು ಮತ್ತು ನಿಮಗೆ ಸಮಸ್ಯೆಯನ್ನ ತಂದೊಡ್ಡಬಹುದು. ನಿಮ್ಮ ಅನರ್ಹತೆ ಮತ್ತು ದೌರ್ಬಲ್ಯ ತಿಳಿದ ಮೇಲೆ ಅವರು ನಿಮ್ಮೊಂದಿಗೆ ಅನುಚಿತವಾಗಿ ವರ್ತಿಸಬಹುದು ಅಥವಾ ಮಾನಸಿಕವಾಗಿ ಹಿಂಸೆಯನ್ನ ಕೊಡಬಹುದು. ಆದ್ರಿಂದ ಯಾರೊಂದಿಗಾದ್ರೂ ಏನಾದ್ರೂ ವಿಷಯವನ್ನ ಹೇಳೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ಕೊನೆಯದಾಗಿ, ಯಾರಾದ್ರೂ ನಿಮ್ಮನ್ನ ಸಾರ್ವಜನಿಕವಾಗಿ ಅಥವಾ ವೈಯಕ್ತಿಕವಾಗಿ ಅವಮಾನಿಸಿದ್ರೆ ಅದನ್ನ ಇತರರೊಂದಿಗೆ ಹಂಚ್ಕೊಳ್ಬೇಡಿ. ನಿಮಗಾದ ಅವಮಾನವನ್ನ ನೀವು ಪ್ರಚಾರ ಮಾಡಿದ್ರೆ ಇತರರು ಕೂಡ ನಿಮ್ಮನ್ನ ಅವಮಾನಿಸೋದಕ್ಕೆ ಪ್ರಾರಂಭಿಸ್ತಾರೆ. ಯಾಕೆಂದ್ರೆ ಜನರು ನಿಮ್ಮ ಬಗ್ಗೆ ಎಂದಿಗೂ ಸಹಾನುಭೂತಿ ತೋರಿಸೋದಿಲ್ಲ. ಯಾರೊಬ್ಬರ ಸಹಾನುಭೂತಿಯನ್ನು ಗಳಿಸೋದಕ್ಕೆ ಬಯಸುವವರು ಅವರು ತಮ್ಮ ಅವಮಾನಗಳನ್ನ ಯಾರೊಂದಿಗೂ ಚರ್ಚಿಸಬಾರದು.